ಈ ಉಳಿದ ಗ್ಯಾಂಗ್ ಅನ್ನ ಏನ್ ಕಟ್ಟಿದ್ರಲ್ಲ, ಗ್ಯಾಂಗ್ ಅನ್ನ ಮಾತ್ರ ಕಳಿಸ್ಕೊಟ್ಟು ಇಬ್ರು ಕೂಡ ಹೋಗಿರ್ಲಿಲ್ಲ. ಅಲ್ಲಿಂದಲೇ ಇವರು ಕಾಲ್ನಲ್ಲಿ ಡೈರೆಕ್ಷನ್ ಕೊಡ್ತಾ ಇದ್ರಂತೆ. ಈಗಾಗಲೇ ಈತನನ್ನ ಬಂಧಿಸಲಾಗಿದೆ, ವಿಚಾರಣೆಗೂ ಕೂಡ ಒಳಪಡಿಸಲಾಗಿದೆ. ಆ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಗೊತ್ತಾಗಿದೆ ಏನು ಸತ್ಯಾಸತ್ಯತೆಗಳು ಅನ್ನೋದು. ಸೊ ಕಾನ್ಸ್ಟೇಬಲ್ ಖದೀಮಾನ ಹಾಗಾದ್ರೆ ಏನ್ ಸಂದೇಶವನ್ನ ರವಾನೆ ಮಾಡೋದಕ್ಕೆ ಹೊರಟಿದ್ದಾನೀತ? ಈತನೇ ಈ ಒಂದು ಮಾಸ್ಟರ್ ಪ್ಲಾನ್ ಮಾಡ್ತಾನಂತಂದ್ರೆ ನಿಜಕ್ಕೂ ಅಸಹ್ಯ ಆಯ್ತು. ಗೋವಿಂದಪುರ ಠಾಣೆಯ ಕಾನ್ಸ್ಟೇಬಲ್ ಅಣ್ಣ ಅಣ್ಣಪ್ಪನನ್ನ ಈಗಾಗಲೇ ವಶಕ್ಕೆ ಪಡೆಯಲಾಗಿದೆ. ಗೋವಿಂದಪುರ ಹುಡುಗರನ್ನ Robberyಗೆ ರೆಡಿ ಮಾಡಿದ್ದೆ ಈ ಅಣ್ಣಪ್ಪ ನಾಯಕ್. ಹೇಗ್ Robbery ಮಾಡಬೇಕು, ಹೇಗ್ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿ ಪಕ್ಕಾ ಸ್ಕೆಚ್ ಹಾಕೊಟ್ಟಿದ್ದ. ಸೊ ಎಲ್ಲಾ ರೀತಿಯ ಟ್ರೈನಿಂಗ್ ಕೊಟ್ಟಿದ್ನಂತೆ ಈ ಕಾನ್ಸ್ಟೇಬಲ್ ಅಣ್ಣಪ್ಪ. ಪೊಲೀಸರು ಹೇಗ್ ಕೆಲಸ ಮಾಡ್ತಾರೆ ನೋಡಿ, ಅವ್ರ ಇಲಾಖೆಯಲ್ಲಿ ಪೊಲೀಸರು ಹೇಗ್ ಕೆಲಸ ಮಾಡ್ತಾರೆ, ಯಾವ ರೀತಿ ಖದೀಮರನ್ನ ಹಿಡಿತಾರೆ ಹೇಳಿ ಕೇಳಿ ನನ್ ಮಗ ಕ್ರೈಮ್ ಬೀಟ್ ನಲ್ಲಿ ಇದ್ದಾನೆ. ಈತನಿಗೆ ಎಲ್ಲವೂ ಕೂಡ ಚೆನ್ನಾಗಿ ಗೊತ್ತಿತ್ತು, ಯಾವ ರೀತಿ ವರ್ಕೌಟ್ ಆಗತ್ತೆ, ಹೇಗ್ ಮಾಡಿದ್ರೆ ವರ್ಕೌಟ್ ಆಗತ್ತೆ ಅಂತ ಹೇಳಿ ಪಕ್ಕಾ ಸ್ಕೆಚ್ ಹಾಕೊಂಡೆ ದರೋಡೆ ಮಾಡಿದ್ರು. ಸೊ ಪೊಲೀಸರು ಹೇಗ್ ಕೆಲಸ ಮಾಡ್ತಾರೆ, ಹೇಗ್ ಟ್ರೇಸ್ ಮಾಡ್ತಾರೆ, ಹೇಗ್ ಆರೋಪಿಗಳನ್ನ ಹಿಡಿತಾರೆ, ಎಲ್ಲೆಲ್ಲಿ ಸಿ ಸಿ ಟಿವಿ ಇರುತ್ತೆ ಅಲ್ಲಿ ಕಷ್ಟ ಆಗುತ್ತೆ ಹಿಡಿಯೋದಕ್ಕೆ, ಇವೆಲ್ಲವನ್ನ ಅವ್ರಿಗೆ ಹೇಳ್ಕೊಟ್ಬಿಟ್ಟಿದ್ನಲ್ಲ ಈ ಅಣ್ಣಪ್ಪ. ವಶಕ್ಕೆ ಪಡೆದುಕೊಂಡು ಈಗಾಗಲೇ ವಿಚಾರಣೆಗೂ ಕೂಡ ಒಳಪಡಿಸಿದ್ದಾರೆ ದಕ್ಷಿಣ ವಿಭಾಗ ಪೊಲೀಸರು. ಏಳು ಕೋಟಿ Robbery ಪ್ರಕರಣದಲ್ಲಿ ಮತ್ತೊಬ್ಬ ವಶಕ್ಕೆ ಪಡೆಯಲಾಗಿದೆ. ಚೆನ್ನೈನಲ್ಲಿ ವಶಕ್ಕೆ ಪಡೆದಿದ್ದಾರೆ ಬೆಂಗಳೂರು ಪೊಲೀಸರು. ನೋಡಿ, ದಿನೇ ದಿನೇ ಈಗ ಆರೋಪಿಗಳು ಪತ್ತೆ ಹಚ್ಚುವಂತಹ ಕೆಲಸ ಆಗ್ತಾ ಇದೆ ಪೊಲೀಸರಿಂದ. ಏಳು ಕೋಟಿ Robbery ಪ್ರಕರಣದಲ್ಲಿ ಮತ್ತೊಬ್ಬ ಪೊಲೀಸರ ಅತಿಥಿಯಾಗಿದ್ದಾನೆ. ಚೆನ್ನೈನಲ್ಲಿ ವಶಕ್ಕೆ ಪಡೆದುಕೊಂಡಿದ್ದಾರೆ ಬೆಂಗಳೂರು ಪೊಲೀಸರು. ಚೆನ್ನೈನಿಂದ ಈಗ ಬೆಂಗಳೂರಿಗೆ ಕರೆ ತರುವಂತಹ ಕೆಲಸ ಕೂಡ ಆಗ್ತಾ ಇದೆ. ಚಿತ್ತೂರಿನಿಂದ ಚೆನ್ನೈಗೆ ಹಣ ತೆಗೆದುಕೊಂಡು ಹೋಗ್ತಾ ಇದ್ನಂತೆ. ಬೇರೆ ಕಾರಿನಲ್ಲಿ ಹಣ ತೆಗೆದುಕೊಂಡು ಹೋಗಿದ್ದಂತ ಆರೋಪಿ ಚೆನ್ನೈನಲ್ಲಿ ಆರೋಪಿ ಓರ್ವನ ಸಮೇತ ಹಣ ಪತ್ತೆ ಹಚ್ಚಿದ್ದಾರೆ. ಐದು ಪಾಯಿಂಟ್ ಮೂರು ಕೋಟಿ ಹಣದ ಸಮೇತ. ಈಗ ಆರೋಪಿ ಏನಿದ್ದಾನೆ ವಶಕ್ಕೆ ಪಡೆದುಕೊಳ್ಳಲಾಗಿದೆ, ವಿಚಾರಣೆಗೂ ಕೂಡ ಒಳಪಡಿಸಲಾಗಿದೆ. ನೋಡಿ, ಪ್ರಕರಣದಲ್ಲಿ ಈಗಾಗಲೇ ದಿನಕ್ಕೆ ಒಬ್ರು ಇಬ್ರು ಆರೋಪಿಗಳನ್ನ ಸೆರೆ ಹಿಡಿಯುವಂತಹ ಕೆಲಸ ಆಗ್ತಾ ಇದೆ. ನಾವೇನ್ ಸಿಗಲ್ಲ, ಆರಾಮಾಗಿ ಇನ್ ಮುಂದೆ ಲೈಫ್ ಅನ್ನ ಲೀಡ್ ಮಾಡ್ಕೊಳ್ಬಹುದು, ಬರೋಬ್ಬರಿ ಏಳು ಕೋಟಿ ರೂಪಾಯಿ ಇದೆ, ಇನ್ನೇನ್ ನಾವು ಆಡಿದ್ದೇ ಆಟ ಅಂತ ಹೇಳಿ ಏನ್ ಅನ್ಕೊಂಡಿದ್ರಲ್ಲ ಅವೆಲ್ಲವೂ ಕೂಡ ಅವ್ರು ಏನ್ ಪ್ಲಾನ್ ಮಾಡಿದ್ರ ಅವೆಲ್ಲವೂ ಕೂಡ ಪಕ್ಕಾ ಫ್ಲಾಪ್ ಆಗಿದೆ. ಈಗ ಚೆನ್ನೈನಲ್ಲಿ ಆರೋಪಿ ಓರ್ವನ ಸಮೇತ ಹಣವನ್ನ ಪತ್ತೆ ಹಚ್ಚಿದ್ದಾರೆ. ಸೊ ಐದು ಪಾಯಿಂಟ್ ಮೂರು ಕೋಟಿ ಅಂತ ನೋಡಿ. ನೋಡಿ, ಬೆಂಗಳೂರು Robbery ಕೇಸ್ನಲ್ಲಿ ಐದು ಕೋಟಿ ಮೂವತ್ತು ಲಕ್ಷ ಹಣವನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದುಕೊಳ್ಳಲಾಗಿದೆ.
ಆಂಧ್ರದಲ್ಲಿ ಹಣ ವಶಕ್ಕೆ ಪಡೆದುಕೊಂಡಿದ್ದಾರೆ ಬೆಂಗಳೂರು ಪೊಲೀಸರು. ನಿಜಕ್ಕೂ ಬೆಂಗಳೂರು ಪೊಲೀಸರಿಗೆ ಎಷ್ಟರ ಮಟ್ಟಿಗೆ ತಲೆನೋವಾಗಿ ಪರಿಗಣಿಸಿತ್ತು ಅಂತಂದ್ರೆ ಈ ಒಂದು ಪ್ರಕರಣ ನಿಜಕ್ಕೂ ನಿದ್ದೆಗೆಡಿಸ್ಬಿಟ್ಟಿತ್ತು. ಏನಪ್ಪಾ ಏಳು ಕೋಟಿ ರೂಪಾಯಿ ಈ ರೀತಿಯಾಗಿ ದರೋಡೆ ಆಗ್ಬಿಟ್ಟಿದೆ, ಯಾವ ರೀತಿಯಾಗಿ ಮಾಡಕ್ ಸಾಧ್ಯ? ಹೇಳಿ ಕೇಳಿ ಅನುಮಾನ ಇತ್ತು ಬೇರೆ, ಈ ಸಿ ಎಂ ಎಸ್ ಸಿಬ್ಬಂದಿಗಳು ಇನ್ವಾಲ್ವ್ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿ. ಈಗ ಯಾವುದೇ ಒಂದು ಗಾಡಿಯಲ್ಲಿ ಹಣ ತೆಗೆದುಕೊಂಡು ಹೋದಂತ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಟೈಟ್ ಸೆಕ್ಯೂರಿಟಿ ಇರುತ್ತೆ. ಅಂತ ಒಂದು ಗಾಡಿಯಲ್ಲಿ ಹಣವನ್ನು ದೋಚ್ಕೊಂಡು ಹೋಗ್ತಾರೆ ಅಂತಂದ್ರೆ ಆಬ್ವಿಯಸ್ಲಿ ಡೌಟ್ ಬಂದೇ ಬರುತ್ತೆ. ಎಸ್, ಬೆಂಗಳೂರು Robbery ಕೇಸ್ನಲ್ಲಿ ಐದು ಕೋಟಿ ಮೂವತ್ತು ಲಕ್ಷ ಹಣವನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಆಂಧ್ರದಲ್ಲಿ ಹಣವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಬೆಂಗಳೂರು ಪೊಲೀಸರು. ಏಳು ಪಾಯಿಂಟ್ ಹನ್ನೊಂದು ಕೋಟಿಯಲ್ಲಿ ಐದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಪತ್ತೆ ಹಚ್ಚಿದ್ದಾರೆ. ಉಳಿದ ಹಣ ಪರಾರಿ, ಜೊತೆಗೆ ಗ್ಯಾಂಗ್ ಕೂಡ ಪರಾರಿಯಾಗಿದೆ. ಈಗ ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾರೆ ಹಣವನ್ನ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಉಳಿದ ಆರೋಪಿಗಳಿಗೂ ಕೂಡ ಹಣಕ್ಕಾಗಿ ಪೊಲೀಸರು ಹುಡುಕಾಡ್ತಿದ್ದಾರೆ. ಏಳು ಪಾಯಿಂಟ್ ಹನ್ನೊಂದು ಕೋಟಿ ದರೋಡೆ ಕಿಂಗ್ ಪಿನ್ಗಳಿಗೆ ತಲಾಶ್ ನಡೆಸಿದ್ದಾರೆ ಪೊಲೀಸರು. ಈ ಪ್ರಮುಖ ಕಿಂಗ್ ಪಿನ್ ಯಾರು? ಈ ಒಂದು ಪ್ರಕರಣದಲ್ಲಿ ಪ್ರಮುಖ ಕಿಂಗ್ ಪಿನ್ ಯಾರು ಅಂತಂದ್ರೆ ಈ ರಾಕೇಶ್ ಮತ್ತು ರವಿ. ಈ ರಾಕೇಶ್ ಮತ್ತು ರವಿ ಏನಿದ್ದಾರೆ ಅವರಿಬ್ಬರಿಗೋಸ್ಕರ ಈಗ ಹುಡುಕಾಟವನ್ನ ಕೂಡ ನಡೆಸಿದ್ದಾರೆ. ಚಿತ್ತೂರಿನ ಗುಡಿಪಾಲ ಮೂಲದವರಾದಂತಹ ಕಿಂಗ್ ಪಿನ್ಗಳು ಅನ್ನುವಂತಹ ಮಾಹಿತಿ ಪೊಲೀಸರಿಗೆ ಸಿಕ್ಕಿದೆ. ಸೊ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ರಾಕೇಶ್ ಮತ್ತು ರವಿ ನಕಲಿ ನಂಬರ್ ಪ್ಲೇಟ್ ಅನ್ನ ಬಳಸಿ ಏಳು ಪಾಯಿಂಟ್ ಹನ್ನೊಂದು ಕೋಟಿಯನ್ನ ಎಗರಿಸ್ಕೊಂಡು ಪರಾರಿ ಆಗ್ಬಿಟ್ಟಿದಾರಂತೆ. ಎಸ್ ನೋಡಿ, ಈ ಪ್ರಕರಣದಲ್ಲಿ ಈಗಾಗಲೇ ಏಳು ಪಾಯಿಂಟ್ ಹನ್ನೊಂದು ಕೋಟಿ ದರೋಡೆ ಕಿಂಗ್ ಪಿನ್ಗಳಿಗೆ ಎಲ್ಲೆಲ್ಲದ ತಲಾಶ್ ಮೇಲೆ ತಲಾಶ್, ವಿಚಾರಣೆಗೆ ಒಳಪಡಿಸಿದ್ದಾರೆ, ಬಾಯಿ ಬಿಡಿಸ್ತಿದ್ದಾರೆ ತಮ್ಮ ಮಾತಿನ ಮೂಲಕ. ಈ ಒಂದು ಪ್ರಕರಣದಲ್ಲಿ ಅವರಿಗೆ ದೊಡ್ಡ ತಲೆನೋವಾಗಿತ್ತು. ಯಾರು ಈ ರೀತಿಯಾಗಿ ಮಾಸ್ಟರ್ ಮೈಂಡ್ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಈಗ ಕಿಂಗ್ ಪಿನ್ ಯಾರಂತ ಗೊತ್ತಾಗಿದೆ, ರಾಕೇಶ್ ಮತ್ತು ರವಿ. ಇವರು ಮೂಲತಃ ಚಿತ್ತೂರಿನ ಗುಡಿಪಾಲ ಅಂತೇಳಿ. ಆದ್ರೆ ಇವರು ಬೆಂಗಳೂರಿಗೆ ಬಂದಿದ್ರು, ಕೆಲಸ ಮಾಡ್ಕೊಂಡಿದ್ರು, ಮುಚ್ಕೊಂಡು ಕೆಲಸ ಮಾಡ್ಕೊಂಡಿದ್ರೆ ಈ ರೀತಿಯಾದಂತಹ ಪರಿಸ್ಥಿತಿಯನ್ನೇ ಎದುರಿಸಬೇಕಾಗಿರ್ಲಿಲ್ಲ. ಕೆಲಸ ಮಾಡೋದ್ರ ಜೊತೆಗೆ ಮತ್ತೊಂದು ಈಗ ದೊಡ್ಡ ಗಣಂದಾರಿ ಕೆಲಸ ಮಾಡ್ಬಿಟ್ಟಿದಾರಲ್ಲ, ಈಗಿದೆ. ಈಗ ನಕಲಿ ನಂಬರ್ ಪ್ಲೇಟ್ ಅನ್ನ ಬಳಸಿ ಏಳು ಪಾಯಿಂಟ್ ಹನ್ನೊಂದು ಕೋಟಿ ರೂಪಾಯಿ ದರೋಡೆ ಮಾಡ್ಕೊಂಡು ಹೋಗಿದಾರಲ್ಲ, ಈಗ ಪೊಲೀಸರು ಏನೇನ್ ಮಾಡ್ತಾರೆ ನೋಡಿ. ಎಸ್ ನೋಡಿ, ದರೋಡೆ ಗ್ಯಾಂಗ್ ಬಗ್ಗೆ ಮಹತ್ವದ ಸುಳಿವು ಕೂಡ ಸಿಕ್ಕಿದೆ. ಒಂದು ಕಡೆ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಒಂದು ಘಟನೆಯನ್ನ ನಾವು ಸಹಿಸಲ್ಲ, ಯಾರೇ ತಪ್ಪಿತಸ್ಥರು ಇರ್ಲಿ ಕಾನೂನು ರೀತಿಯಾದಂತಹ ಕ್ರಮವನ್ನ ನಾವು ಕೈಗೊಳ್ತೇವೆ. ಯಾಕಂತಂದ್ರೆ ಈ ಚಿಕ್ಕ ಪುಟ್ಟ ಅಮೌಂಟ್ ಅಲ್ಲ ಇದು, ಹೇಳಿ ಕೇಳಿ ಏಳು ಕೋಟಿ ರೂಪಾಯಿ ಅಂತಂದ್ರೆ ನಿಜಕ್ಕೂ ಸರ್ಕಾರಕ್ಕೆ ಉಗಿದು ಉಪ್ಪು ಹಾಕ್ತಾರೆ. ಅಂತದ್ರಲ್ಲಿ ನಾವು ಸುಮ್ಮನೆ ಬಿಟ್ಬಿಡಕ್ಕಾಗತ್ತಾ ಇಂಥ ದರೋಡೆಕೋರ್ ನನ್ ಮಕ್ಕಳನ್ನ? ಏಳು ಪಾಯಿಂಟ್ ಹನ್ನೊಂದು ಕೋಟಿ Robbery ಮಾಡಿದವರನ್ನ ಆದಷ್ಟು ಬೇಗ ಹಿಡಿತೇವೆ, ಶೀಘ್ರದಲ್ಲೇ ದರೋಡೆ ಗ್ಯಾಂಗ್ ಅನ್ನ ಬಂಧಿಸಲಾಗುತ್ತೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ರಿಯಾಕ್ಟ್ ಮಾಡಿದ್ದಾರೆ.
ಆ, ಈಗಾಗಲೇ ನಮಗೆ ಬಹಳ ಇಂಪಾರ್ಟೆಂಟ್ ಲೀಡ್ಸ್ ಸಿಕ್ಕಿದೆ. ಆ, ಅದನ್ನ ನಾನು ಯಾವುದೋ ಹೇಳೋದಕ್ಕೆ ಬರೋದಿಲ್ಲ, ಯಾಕೆಂದ್ರೆ ಅವರಿಗೆ ಗೊತ್ತಾದ್ರೆ ಮಾಧ್ಯಮದಲ್ಲಿ ನಾವೆಲ್ಲ ವಿಷಯ ಹೇಳಿದಾಗ ಅವ್ರು ಎಚ್ಚರ ಆಗ್ತಾರೆ. ಅದಕ್ಕೋಸ್ಕರ ನಾನು ಯಾವುದನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಅವರನ್ನ ಆಮ್, ಆದಷ್ಟು ಶೀಘ್ರವಾಗಿ ಹಿಡಿದಾಕ್ತೀವಿ. ಎಲ್ಲ ನೀವು ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕವಿ. ಹೆಂಗೆ ಅದನ್ನ ಇಪ್ಪತ್ನಾಲ್ಕು ಗಂಟೆ ಒಂದು ಗಂಟೆ ಐದು ನಿಮಿಷಕ್ಕೆ ಅವ ಲೆಕ್ಕ ಹಾಕ್ತೀರಾ? ಹಿಡಿತೀವಿ. ಬಿಜೆಪಿ ಅವರು ಹೇಳ್ತಾರೆ, ಬಿಜೆಪಿ ಅವರಿಗೆ ಅವ್ರ ಅವ್ರಿದ್ದಾಗ ಏನೇನಾಗಿದೆ ಅಂತ ಎಲ್ಲ ತೆಗೆದು ಇಟ್ಟೇ ಇಡ್ತೀನಿ. ಸುಮ್ಮನೆ ಅವೆಲ್ಲ ನಾವು we are we are responsible government. ನಾವು ಹಿಡ್ದಾಕ್ತೀವಿ ಅವ್ರನ್ನ, ಬಿಡೋದಿಲ್ಲ. ಎಲ್ಲ ಅದೆಲ್ಲ ಅದೆಲ್ಲ ನೋಡೋಣ. ಒಂದ್ ಒಂದ್ಸಾರಿ ಅವ್ರಿಗೆ ಹಿಡಿದ ಮೇಲೆ ಎಲ್ಲ ಹೊರಗಡೆ ಬರುತ್ತಲ್ಲ, ಪ್ರತಿಯೊಂದು ವಿಚಾರನೂ ಕೂಡ ಆಚೆ ಬರುತ್ತೆ ಅದು. ಆ.
ಸುಳಿವು ಕೂಡ ಈಗಾಗಲೇ ಪತ್ತೆ ಹಚ್ಚಲಾಗಿದೆ. ಯಾರ್ಯಾರು ಈ ಒಂದು ಪ್ರಕರಣದಲ್ಲಿ ಶಾಮೀಲಾಗಿದ್ದಾರೆ, ಕೈ ಜೋಡಿಸಿದ್ದಾರೆ, ಎಲ್ಲವೂ ಕೂಡ ಈಗ ಗೊತ್ತಾಗಬೇಕಾಗಿದೆ. ನಿಜಕ್ಕೂ ಪೊಲೀಸರಿಗೆ ದೊಡ್ಡ ಸವಾಲು ಎದುರಾಗ್ಬಿಟ್ಟಿದೆ. ಪೊಲೀಸರು ಕೂಡ ಖಾಲಿ ಕೂತ್ಕೊಂಡಿಲ್ಲ, ಅವರ ಕೆಲಸವನ್ನ ಅವ್ರು ಮಾಡ್ತಿದ್ದಾರೆ, ಹುಡುಕುವಂತಹ ಪ್ರಯತ್ನಕ್ಕೂ ಕೂಡ ಮುಂದಾಗಿದ್ದಾರೆ. ಒಬ್ಬೊಬ್ಬರನ್ನಾಗಿ ವಿಚಾರಣೆಗೂ ಕೂಡ ಒಳಪಡಿಸಿದ್ದಾರೆ. ಯಾರು ಈ ಒಂದು ಪ್ರಕರಣದಲ್ಲಿ ಶಾಮೀಲಾಗಿದ್ದಾರೆ ಹೇಳಿ ಕೇಳಿ ಈಗ ನಮ್ಗೆ ಗೊತ್ತಿರುವಂತಹ ಪ್ರಕಾರ ಈಗ ಪೊಲೀಸ್ ಕಾನ್ಸ್ಟೇಬಲ್ ಈ ಒಂದು ಪ್ರಕರಣದಲ್ಲಿ ಕಿಂಗ್ ಪಿನ್ ಅಂತ ಹೇಳಿ ಕೂಡ ಗೊತ್ತಾಗ್ತಾ ಇದೆ. ಆತನನ್ನು ಕೂಡ ಈಗಾಗಲೇ ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಆತ ಕೆಲವೊಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾನೆ. ಆದ್ರೂ ಕೂಡ ಈ ಒಂದು ಪ್ರಕರಣದಲ್ಲಿ ಇನ್ನೇನು ಮೇನ್ ಕಿಂಗ್ ಪಿನ್ ಸಿಕ್ಕಾದ್ಮೇಲೆ ಇನ್ನು ಉಳಿದಂತಹ ಆರೋಪಿಗಳನ್ನ ಬಂಧಿಸುವುದು ಈಸಿ ಅಂತ ಹೇಳಬಹುದು. ಆದಷ್ಟು ಬೇಗ ಸೆರೆ ಹಿಡಿಯುವಂತಹ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾರೆ. ಎಸ್.